9 ಹಾಗೆಯೇ 11ನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಅನುಮತಿ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದ ವಿರುದ್ಧ lokesh talikatte ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ ವಿಭಾಗೀಯ ಪೀಠ ಆದೇಶವನ್ನು ಪ್ರಶ್ನೆ ಮಾಡಿ ನಾಳೆ ಅರ್ಜಿಯನ್ನು ಸಲ್ಲಿಸ್ತೇವೆ, ನಾಳೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸುವುದಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಮಕ್ಕಳ ಪರೀಕ್ಷಾ ವಿಚಾರದಲ್ಲಿ ಹಠಕ್ಕೆ ಬಿದ್ದಿದೆ ಎನ್ನುವಂತಹ ಮಾತನ್ನು ಕೂಡ ಇದೇ ವೇಳೆ ಅವರು ಹೇಳಿದರು. ಮತ್ತೆ ಶುರುವಾಯಿತು ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಗೊಂದಲ. ಪರೀಕ್ಷೆ ಬೇಡ ಅಂತ ರೂಪ್ಸಾ ಸಂಘಟನೆಯೇ ಮತ್ತೆ ಕೋರ್ಟ್ಗೆ ಹೋಗೋಕೆ ನಿರ್ಧಾರವನ್ನ ಮಾಡಿಕೊಂಡಿರುವಂತ ಮಾಹಿತಿ ಸಿಕ್ಕಿದೆ. ಈ ಸಂಬಂಧ ರಾಜ್ಯ ಸರ್ಕಾರದ ವಿರುದ್ಧ lokesh talikatte ಈಗಾಗಲೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. 5, 8 ಮತ್ತು 9 ಹಾಗೆಯೇ 11ನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಹೈಕೋರ್ಟ್ ಅನುಮತಿಯನ್ನ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ ವಿಭಾಗೀಯ ಪೀಠದ ಆದೇಶವನ್ನ ಪ್ರಶ್ನೆ ಮಾಡಿ ನಾಳೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸುವುದಾಗಿ ಲೋಕೇಶ್ ತಾಳಿಕಟ್ಟೆಯವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪರೀಕ್ಷೆ ಬೇಡ ಅಂತ ರೂಪ್ಸಾ ಸಂಘಟನೆ ಮತ್ತೆ ಕೋರ್ಟ್ಗೆ ಹೋಗೋಕೆ ದೊಡ್ಡ ಮಟ್ಟದ ನಿರ್ಧಾರವನ್ನ ಮಾಡಿಕೊಂಡಿದೆ. ಕಾದ್ ನೋಡಬೇಕಾಗುತ್ತೆ ಏನ್ ಆಗುತ್ತೆ ಮುಂದಿನ ಹಂತದಲ್ಲಿ ಎನ್ನುವುದಾಗಿ.
ಹೈಕೋರ್ಟ್ ಮೆಟ್ಟಿಲು ಏರ್ಬಿಟ್ಟು ಆ ಪರೀಕ್ಷೆಯನ್ನು ಬೋರ್ಡ್ ಎಕ್ಸಾಮ್ಸನ್ನು ನಡೆಸೋದು ಬೇಡ, ಯಾಕಂದರೆ ಮೌಲ್ಯಾಂಕನವನ್ನು ಶಾಲೆಯಲ್ಲೇ ಮಾಡಿರ್ತೀವಿ ನಾವು ಅನ್ನೋದರಲ್ಲಿ ನಾವು ವಿಜಯವನ್ನು ಸಾಧಿಸಿದ್ವಿ. ಆದರೆ ಹಠಕ್ಕೆ ಬಿದ್ದ ಸರ್ಕಾರ ಪರೀಕ್ಷೆ ನಡೆಸಲೇಬೇಕು ಅನ್ನೋ ಉದ್ದೇಶದಿಂದ ವಿಭಾಗೀಯ ಪೀಠದಲ್ಲಿ ನಿನ್ನೆ ಅರ್ಜಿಯನ್ನು ಸಲ್ಲಿಸಿ ನಿನ್ನೆ ಒಂದೇ ದಿನಕ್ಕೆ ಆದೇಶವನ್ನು ಪಡೆದಿದೆ. ಇಲ್ಲಿ ಒಂದು ಗಮನಿಸಬೇಕಾದಂಥ ವಿಷಯ ಏನು ಅಂತಂದರೆ, ವಿಭಾಗೀಯ ಪೀಠದಲ್ಲಿ ಆದೇಶ ಪಡೆಯೋದಕ್ಕಿಂತ ಮುಂಚೆನೇ ಸರ್ಕಾರ ಪರೀಕ್ಷಾ ಸಿದ್ಧತೆಯ ಬಗ್ಗೆ, ಅಂದರೆ ಪರೀಕ್ಷೆ ನಡೆಸೇ ತೀರ್ತೀವಿ ಅನ್ನೋ ಆದೇಶವನ್ನು ಹೊರಡಿಸಿದ್ದು ನಿನ್ನೆ ಎಲ್ಲರಿಗೂ ನಮಗೆ ಆಶ್ಚರ್ಯವನ್ನು ತಂತು. ಅದರ ಜೊತೆಗೆ ಈಗ ನಾವು ಕೂಡ ಅದನ್ನು ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟಿನ ವಿಶೇಷ ಪೀಠಕ್ಕೆ ನಾಳೆ ಶನಿವಾರ ದಿವಸ ಬೆಳಗ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಉದ್ದೇಶ ಪರೀಕ್ಷೆ ಮಾಡಬಾರ್ದು ಅಂತಲ್ಲ, ಈಗಾಗಲೇ ಮೌಲ್ಯಾಂಕನ ಪರೀಕ್ಷೆಯನ್ನು ನಾವು ಮೌಲ್ಯಾಂಕನಕ್ಕೆ ಮಕ್ಕಳನ್ನು ನಿರಂತರವಾಗಿ ನಾವು ಒಳಪಡಿಸ್ತಾ ಇದ್ದೀವಿ. ವರ್ಷಕ್ಕೆ 4 FA ಇದನ್ನು ಮೌಲ್ಯಾಂಕನವನ್ನು ಮಾಡ್ತೀವಿ, ಅದ್ರ ಜೊತೆಗೆ 2 SA ಮಾಡ್ತೀವಿ. ಅದ್ರ ಜೊತೆಗೆ ಮತ್ತೊಂದು ಬೋರ್ಡಿನ ಪರೀಕ್ಷೆಯ ಅವಶ್ಯಕತೆ ಇದೆಯಾ ಅನ್ನೋದು ನಮ್ಮ ಮೂಲ ಪ್ರಶ್ನೆ. ಅದ್ರ ಜೊತೆಗೆ ಎರಡನೇ ವಿಷಯ ಏನು ಅಂತಂದರೆ, 2009ರ RTA ಕಾಯ್ದೆಯ ಪ್ರಕಾರ ಸುಮಾರು 15 ವರ್ಷ 16 ವರ್ಷಗಳಿಂದ ನಾವು ನಿರಂತರ ಮೌಲ್ಯಾಂಕನ ಅನ್ನು ನಡೆಸ್ತಾ ಇದ್ದೀವಿ. ಅದನ್ನು ಬಿಟ್ಟು ನೀವು ವಾಪಸ್ಸು 1983 ಎಜುಕೇಷನ್ ಆ್ಯಕ್ಟ್ ಇದು ಸೆಕ್ಷನ್ 27 ಪ್ರಕಾರ ಪರೀಕ್ಷೆ ನಡೆಸೋದು ಅನ್ನೋದಿದೆಯಲ್ಲ, ಇದು ಕಾನೂನು ಬಾಹಿರ ಅನ್ನೋದು ನಮ್ಮ ಸ್ಪಷ್ಟ ಅಭಿಪ್ರಾಯ. ಆಮೇಲೆ ಇನ್ನೊಂದು ನಾವು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.